ವೀಕ್ಷಕರೇ, ನೀವೆಲ್ಲ ಗಗನ ನೌಕೆಗಳನ್ನು ನೋಡಿರ್ಬೋದು, ಅದರ ಉಡಾವಣೆಯನ್ನು ನೋಡಿರ್ಬೋದು. ಈ ಗಗನ ನೌಕೆಗಳು ಅಂತರಿಕ್ಷಕ್ಕೆ ಹೇಗೆ ಹೋಗ್ತಾವೆ? ಅಂತರಿಕ್ಷಕ್ಕೆ ಹೋದ ಈ ಗಗನ ನೌಕೆಗಳು ಮರಳಿ ಭೂಮಿಗೆ ಬರೋದು ಹೇಗೆ? ಅದರಲ್ಲೂ ಮಾನವ ಸಹಿತ ಗಗನ ನೌಕೆಗಳು ಭೂಮಿಗೆ ಹೇಗೆ ವಾಪಸ್ಸಾಗ್ತಾವೆ ಅನ್ನೋ ಪ್ರಶ್ನೆಗಳು ನಿಮ್ಮಲ್ಲಿ ಹಲವು ಬಾರಿ ಮೂಡಿರ್ಬೋದಲ್ವಾ? ನಿಮ್ಮ ಈ ಕುತೂಹಲಕಾರಿ ಪ್ರಶ್ನೆಗಳಿಗೆ ನಾವಿವತ್ತು ಉತ್ತರ ಹೇಳ್ತೀವಿ ನೋಡಿ. ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಲಿ, ಗಗನ ನೌಕೆಯೇ ಬೇರೆ, ರಾಕೆಟೇ ಬೇರೆ. ರಾಕೆಟ್ ಉಪಗ್ರಹಗಳನ್ನು ಹೊತ್ತು ಅಂತರಿಕ್ಷಕ್ಕೆ ಹಾರುತ್ತೆ. ಗಗನ ನೌಕೆ ಮನುಷ್ಯನನ್ನು ಹೊತ್ತು ಅಂತರಿಕ್ಷಕ್ಕೆ ಸಂಚರಿಸುತ್ತೆ. ಇಲ್ಲಿ ಗೊತ್ತಿರಲೇಬೇಕಾದ ವಿಷಯ ಏನ್ ಗೊತ್ತಾ? ಅಂತರಿಕ್ಷಕ್ಕೆ ಹೋದ ರಾಕೆಟ್ ಮತ್ತೆ ಎಂದಿಗೂ ಭೂಮಿಗೆ ವಾಪಸ್ಸಾಗೋದಿಲ್ಲ. ಆದ್ರೆ ಗಗನ ನೌಕೆ ವಾಪಸ್ ಬರುತ್ತೆ. ಅದು ಹೇಗೆ ಅನ್ನೋದನ್ನು ತೋರಿಸ್ತೀವಿ. ಅದಕ್ಕೂ ಮುನ್ನ ಈ ರಾಕೆಟ್ ಹೇಗೆ ಅಂತರಿಕ್ಷಕ್ಕೆ ಹಾರುತ್ತೆ ಅನ್ನೋದನ್ನು ನೀವು ನೋಡ್ಲೇಬೇಕು. ರಾಕೆಟ್ ಅನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ 4 ಸಣ್ಣ ಗಾತ್ರದ ರಾಕೆಟ್ಗಳನ್ನು ನೀವು ಗಮನಿಸಿರಬಹುದು. ಇದಕ್ಕೆ ಬೂಸ್ಟರ್ ರಾಕೆಟ್ ಅಂತ ಕರೀತಾರೆ. ಇದು ಭೂಮಿಯಿಂದ ಅಂತರಿಕ್ಷಕ್ಕೆ ರಾಕೆಟ್ ಅನ್ನು ಕೊಂಡೊಯ್ಯಲು ಅವಶ್ಯಕವಾಗಿರುತ್ತೆ. ಮತ್ತೊಂದು ವಿಷಯ ಅಂದ್ರೆ, ರಾಕೆಟ್ ಭೂಮಿಯ ಗುರುತ್ವಾಕರ್ಷಣಾ ಬಲ ವ್ಯಾಪ್ತಿಯಿಂದ ಹೊರಹೋದ ನಂತರ ಈ ಬೂಸ್ಟರ್ ರಾಕೆಟ್ಗಳು ಒಂದೊಂದಾಗಿಯೇ ಕಳಚುತ್ತಾ ಹೋಗುತ್ತವೆ. ಮೈನ್ ರಾಕೆಟ್ನಿಂದ ಈ ಬೂಸ್ಟರ್ಗಳು ಬೇರ್ಪಡುತ್ತವೆ. ಹೀಗೆ ಬೇರ್ಪಡುತ್ತಾ ಬೇರ್ಪಡುತ್ತಾ ಕೊನೆಗೆ ಉಳಿಯೋದು ಉಪಗ್ರಹಗಳು ಮಾತ್ರ. ನಂತರ ಈ ಉಪಗ್ರಹಗಳು ತಮ್ಮ ಕಕ್ಷೆಯಲ್ಲಿ ಹೋಗಿ ತಮ್ಮ ಕೆಲಸವನ್ನು ಮಾಡುತ್ತಾ ಇರ್ತವೆ. ಅವುಗಳು ಅಲ್ಲಿಂದ ಭೂಮಿಗೆ ಮಾಹಿತಿಯನ್ನು ರವಾನಿಸ್ತವೆ ಹೊರತು ಎಂದಿಗೂ ಭೂಮಿಗೆ ವಾಪಸ್ ಬರುವುದಿಲ್ಲ. ಈಗ ನಿಮ್ಮ ಮನಸ್ಸಿನಲ್ಲಿ ಮತ್ತೊಂದು ಪ್ರಶ್ನೆ ಮೂಡಿರಬಹುದಲ್ವಾ? ಈ ಉಪಗ್ರಹಗಳು ತಮ್ಮ ಕೆಲಸ ಮುಗಿಸಿದ ನಂತರ ಏನಾಗುತ್ತೆ ಅಂತ? ಅದಕ್ಕೂ ಉತ್ತರ ಇದೆ. ಅದೇನಪ್ಪಾ ಅಂದ್ರೆ, ಈ ಉಪಗ್ರಹಗಳು ತಮ್ಮ ಕೆಲಸ ಮುಗಿಸಿದ ನಂತರ ಅಂತರಿಕ್ಷದಲ್ಲಿ ತೇಲುತ್ತಾ ಇರುತ್ತವೆ. ಹೀಗೆ ಬಾಹ್ಯಾಕಾಶದಲ್ಲಿ ಉಪಗ್ರಹಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಹೀಗೆ ಮುಂದುವರೆದ್ರೆ ಅಂತರಿಕ್ಷ ಕೂಡ ಕಸದ ತೊಟ್ಟಿಯಾಗೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ಮನುಷ್ಯನನ್ನು ಹೊತ್ತು ಸಾಗಿದ ಗಗನನೌಕೆ ಭೂಮಿಗೆ ಹೇಗೆ ಮರಳಿ ಬರುತ್ತೆ ಅನ್ನೋದನ್ನು ನೋಡೋದಾದ್ರೆ ನಿಮ್ಗೆ ಗೊತ್ತಿರ್ಲಿ, ಈ ಗಗನನೌಕೆ ಕೂಡ ಅಂತರಿಕ್ಷಕ್ಕೆ ಉಡಾವಣೆಯಾಗೋದು ರಾಕೆಟ್ನಲ್ಲೇ. ಆ ರಾಕೆಟ್ನ ಒಳಗೆ ವಿಮಾನದಂತ ಒಂದು ಗಗನನೌಕೆ ಇರುತ್ತೆ. ಈ ಗಗನನೌಕೆಯ ಒಳಗೆ ಗಗನಯಾನಿಗಳು ಇರ್ತಾರೆ. ಈ ಗಗನನೌಕೆ ರಾಕೆಟ್ನ 2 ಬೂಸ್ಟರ್ ರಾಕೆಟ್ ಮತ್ತು ಒಂದು ಮೈನ್ ಇಂಜಿನ್ ರಾಕೆಟ್ ಜೊತೆ ಇರುತ್ತೆ. ಬೂಸ್ಟರ್ ರಾಕೆಟ್ಗಳು ಭೂಮಿಯಿಂದ ಅಂತರಿಕ್ಷಕ್ಕೆ ಹಾರುವಲ್ಲಿ ಸಹಾಯ ಮಾಡುತ್ತವೆ. ನಂತರ ಇವುಗಳ ಇಂಧನ ಖಾಲಿಯಾದ ನಂತರ ಮೈನ್ ರಾಕೆಟ್ನಿಂದ ಈ ಬೂಸ್ಟರ್ಗಳು ಬೇರ್ಪಡ್ತವೆ. ಇನ್ನು ಮೈನ್ ಇಂಜಿನ್ ರಾಕೆಟ್ ಗಗನನೌಕೆಯನ್ನು ಅಂತರಿಕ್ಷಕ್ಕೆ ತಲುಪಿಸುವ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತಿಕೊಂಡಿರುತ್ತೆ. ಅಂತರಿಕ್ಷಕ್ಕೆ ಗಗನನೌಕೆ ತಲುಪಿದ ನಂತರ ಈ ಮೈನ್ ಇಂಜಿನ್ ರಾಕೆಟ್ ಕೂಡ ಗಗನನೌಕೆಯಿಂದ ಬೇರ್ಪಡುತ್ತೆ. ಅಲ್ಲಿಂದ ಶುರುವಾಗೋದೇ ಈ ಗಗನನೌಕೆಯ ಪಯಣ. ಈ ಗಗನನೌಕೆಯನ್ನು ಗಗನಯಾತ್ರಿಗಳು ಒಂದು ವಿಮಾನದಂತೆ ಬಳಸ್ತಾರೆ. ಅದಕ್ಕೆ ಬೇಕಾದ ಸೆನ್ಸರ್ಗಳು, ತಂತ್ರಜ್ಞಾನ ಈ ಗಗನನೌಕೆಯಲ್ಲಿರುತ್ತೆ. ನಂತರ ಗಗನಯಾತ್ರಿಗಳು ಅಂತರಿಕ್ಷದಲ್ಲಿ ತಮ್ಮ ಸಂಶೋಧನೆಯನ್ನು ನಡೆಸ್ತಾರೆ. ಸಂಶೋಧನೆ ಮುಗಿದ ಬಳಿಕ ಭೂಮಿಗೆ ಗಗನನೌಕೆ ಹೇಗೆ ವಾಪಸ್ ಬರುತ್ತೆ ಅನ್ನೋದೇ ಕುತೂಹಲ.
ಅದು ಹೇಗೆ ಅನ್ನೋದನ್ನು ನಾವು ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಲಿ, ಗಗನ ನೌಕೆ ಭೂಮಿಗೆ ವಾಪಸ್ ಬರಬೇಕು ಅಂದ್ರೆ ಭೂಮಿಯ ಕಕ್ಷೆಗೆ ಸುತ್ತು ಬರಲೇಬೇಕು. ಕಕ್ಷೆಯಲ್ಲಿ ಸುತ್ತು ಬಂದ ನಂತರ ಈ ಗಗನ ನೌಕೆ ಭೂಮಿಯ ವಾತಾವರಣಕ್ಕೆ ಬರುತ್ತೆ. ಈ ಸಂದರ್ಭದಲ್ಲಿ ಈ ಗಗನ ನೌಕೆ ಭೂಮಿಗೆ ಸಮಾನಾಂತರವಾಗಿ ಮುಖ ಮಾಡಿರೋದಿಲ್ಲ. ಆ ಮುಖ ಸ್ವಲ್ಪ ಮೇಲಕ್ಕೆ ಬಾಗಿದಂತೆ ಇರುತ್ತೆ. ಅದಕ್ಕೂ ಒಂದು ಕಾರಣವಿದೆ. ಒಂದು ವೇಳೆ ಸಮಾನಾಂತರವಾಗಿ ಬಂದ್ರೆ ಭೂಮಿಯ ವಾತಾವರಣದ ಗಾಳಿ ಹಾಗೂ ಗಗನ ನೌಕೆಯ ನಡುವೆ ಘರ್ಷಣೆ ಉಂಟಾಗುತ್ತೆ. ಈ ಘರ್ಷಣೆಯಿಂದ ಗಗನ ನೌಕೆ ಸುಟ್ಟು ಹೋಗಬಹುದು. ಹೀಗಾಗಿ ಈ ಗಗನ ನೌಕೆಗೆ ಒಂದು ಕವಚ ಕೂಡ ಇರುತ್ತೆ. ಭೂಮಿಯ ಹತ್ತಿರಕ್ಕೆ ಹತ್ತಿರಕ್ಕೆ ಬಂದಾಗ ಈ ಗಗನ ನೌಕೆ ಸಮಾನಾಂತರವಾಗುತ್ತೆ. ನಂತರ ವಿಮಾನದಂತೆ ರನ್ವೇನಲ್ಲಿ ಗಗನ ನೌಕೆ ಲ್ಯಾಂಡ್ ಆಗುತ್ತೆ. ಈ ಗಗನ ನೌಕೆ ಭೂಮಿಗೆ ಲ್ಯಾಂಡ್ ಆಗುವ ವೇಳೆ ಒಂದು ಪ್ಯಾರಾಚೂಟ್ ಕೂಡ ತೆರೆದುಕೊಳ್ಳುತ್ತೆ. ಇದು ಲ್ಯಾಂಡಿಂಗ್ಗೆ ಸಹಾಯ ಮಾಡುತ್ತೆ. ಇನ್ನು ಗಗನ ನೌಕೆಗಳನ್ನು ಮರುಬಳಕೆ ಕೂಡ ಮಾಡಬಹುದು. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ಸ್ಟೋರಿಯನ್ನು ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಸ್ಟೋರಿ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.